ಏನು ಗುರು ಮಳೆ? ಇದು ಯಾವುದೋ ನೋಡ್ರಿ ಗುರು, ರೋಡೆಲ್ಲ ಇದೆ ಇದೆ. ಇದು ಯಾವುದೋ ರೋಡ್ ನೋಡಿ ಗುರು, NH 744 ಅಂತೆ. ಅದೆಲ್ಲ ನಾಯಿಗಳು ಕಿತ್ಕೊಡ್ತಿದ್ದಂಗೆ ಐತೆ ಇದು ರೋಡು. ಓನ್ಲಿ ತಮಿಳ್ ಮಾತ್ರ ಆಗ್ತಾ ಇದ್ದಾರೆ. ಅಷ್ಟು ಭಾಷಾಭಿಮಾನಿ ಕಡೆ ಎಲ್ಲ ತಮಿಳ್ನಾಡು ಕಡೆ. ನ್ಯಾಷ್ನಲ್ಲು ಹೈವೇ ಅಂತ ಇದು 477. ನಮ್ಮೂರು ರೋಡೇ ಬೆಸ್ಟು ಗುರು ಈ ರೋಡ್ಗಿನ್ನ. ಡಬ್ಬ ರೋಡ್ ಗುರು, ದೇವರಾಣೆ. ಈ ರೋಡಲ್ಲಿ ಬರ್ತೀರ ಅಂತ ಗೊತ್ತಿದ್ರೆ ಬರ್ತಾನೆ ಇದ್ದಿಲ್ಲ ಈ ಟ್ರಿಪ್ಪು, ಅಂಥ ಕಿತ್ತೋಗಿರೋ ರೋಡ್ ಇದೆ. ಈಗ ತಾನೇ ಇಲ್ಲೇ ಊಟ ಮಾಡಿದ್ದಾಯಿತು. ಟೈಮ್ ಬಂದು ಈಗ 10:30 ಆಗ್ತಾಯಿದೆ. ಸೊ ಇನ್ನೂ 400, 394 ಇದೆ, 390 ಚೇಂಜ್ ಏನೋ ಇದೆ ಕಿಲೋಮೀಟರ್ಸು. ನೋಡಬೇಕು ಎಷ್ಟೊತ್ತಾಗುತ್ತೆ. ಬೆಳಗ್ಗೆ 6 ಗಂಟೆ ಅಂತ ಹೇಳಿದೆ. ಈಗ ಇಲ್ಲಿಂದ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗೋದೋ ಗೊತ್ತಿಲ್ಲ. ಗೂಗಲ್ ತಾಯಿ 6 ಗಂಟೆ ಅಂತ ಹೇಳ್ತಾಯಿದೆ. 6 ಅಂದರೆ 7 ಗಂಟೆ ಆಗ್ಬೋದು ಅದು ಮೋಸ್ಟ್ಲಿ. ಮೇ ಬಿ ಅದು ಓಪನ್ ಇರೋದು 10 o'clock ಅನ್ಕೊತೀನಿ. ಅದ್ರಲ್ಲಿ ಹೇಳ್ತಿದ್ದೆ 10 o'clock open ಇರೋದು. ಹೋಟ್ಲಲ್ಲಿ ತಿಂದೆ ಗುರು, ಏನು ಗುರು ಅದು ಚಿಕನ್ ರೈಸ್ ಅಂತ ಹೇಳ್ಬಿಡು, ಅವ್ರು ಚಿಕನ್ ನೋಡಿದ್ರೆ ನೀವು ವಾಂತಿ ಮಾಡ್ತಾರೆ ಹಂಗಿದೆ. 70 ರುಪೀಸ್ ಗುರು ವೇಸ್ಟು. ನಾನು ಬರೀ ರೈಸ್ ಮಾತ್ರ ತಿಂದೆ ಅಷ್ಟೇ. ಜೈ ಶ್ರೀರಾಮ್. ಏನಾದರೂ ಬಿಟ್ಟಿದೆಯಾ? ಇದ್ಯಾವುದು ಹಳ್ಳಿ ರೋಡ್ ಕರ್ಕೊಂಬಂದಿದೆ. ಇಲ್ಲಿಂದ 3 ಕಿಲೋಮೀಟರ್ಸ್ ಹೋದರೆ ಕರೂರು ಹೈವೇ ಬರುತ್ತೆ. ಏನು ಗುರು ಮಳೆ? ಮಳೆ ಇದ್ಯಾವ್ದು ಗುರು ಇದು ಮಳೆ? ಇಲ್ಲಿಂದ ಒಂದು 2-3 ಕಿಲೋಮೀಟರ್ಸ್ ಹೋದರೆ ಕರೂರು ಬರುತ್ತೆ, ಕರೂರು ಹೈವೇ ಬರುತ್ತೆ ಮೋಸ್ಟ್ಲಿ. ಅಲ್ಲಿಂದ ಡೈರೆಕ್ಟ್ ಒಂದೇ ಹೈವೇ ಅನ್ಕೊತೀವಿ. ಇದೇನು ಗುರು ಮಳೆ ಒಳ್ಳೆ ಟೈಮಲ್ಲೇ ಬಂದಿದೆ, ಸಡನ್ನಾಗಿ ಬಂದ್ಬಿಡ್ತಲ್ಲ ಗುರು ಮಳೆ ಇದು. ಯಾವುದು ಅಯ್ಯೋ.
ಫೈನಲಿ ಹೈವೇಗೆ ಬಂದಪ್ಪ. ಎಲ್ಲೆಲ್ಲೋ ಹಳ್ಳಿಗಳೆಲ್ಲ ಕರ್ಕೊಂಡು ಹೋಗಿತ್ತು ನಮ್ಮ ಗೂಗಲ್ ತಾಯಿ. ಇವಾಗ NH 44 ಬಂದಿದೆ, ಸೇಲಮ್ನ ಹೈವೇ ಇದು. ಲಾಸ್ಟ್ ಟೈಮ್ ನಾನು ಕೊಡೈಕೆನಾಲಿಂದ ಬರಬೇಕಾದ್ರೆ ಹಳೆ ಡ್ಯೂಕಲ್ಲಿ ನಾನು ಇನ್ನೊಬ್ಬ ನಮ್ಮೂರು ಫ್ರೆಂಡ್ ಬಂದಿದ್ದ, ಸೇಮ್ ಇದೇ ಹೈವೇಲಿ ಬಂದಿದ್ದು ಇದು. ಆ ರೈಡ್ ಹೆಂಗಿತ್ತಂದ್ರೆ ಗುರು, ಫುಲ್ ಮಳೆ. ಆ ರೈಡು ಏನು ಇದರಲ್ಲಿ ಸ್ಟಾರ್ಟ್ ಆಗಿದೆ, ನಿಲ್ಲೇ ಇಲ್ಲ. ಬೆಳಗ್ಗೆ 5 ಗಂಟೆ 6 ಗಂಟೆವರೆಗೂ ನಿಲ್ಲೇ ಇಲ್ಲ. ನಾವು ಪಕ್ಕದಲ್ಲಿ ರೋಡ್ ಪಕ್ಕದಲ್ಲಿ ಬಸ್ ಸ್ಟಾಪ್ ಇರುತ್ತಲ್ಲ, ಅದ್ರಲ್ಲಿ ಮಲ್ಕೊಂಡು ಬೆಳಗ್ಗೆ 2 ಗಂಟೆಯಲ್ಲಿ ಹೊಡೆದಿದ್ದೀರಿ. ಆ ಮಳೇಲಿ ಹೊಡೆದಿದ್ರೆ ಅದು ನೆನ್ಪು ಬರುತ್ತೆ ನನಗೆ ಈ ಕಡೆ ಏನಾದ್ರು ಬಂದರೆ. ಆ ರೈಡ್ ಮಾತ್ರ ಸಖತ್ತಾಗಿತ್ತು. ಅದು ಹಳೆ ಡ್ಯೂಕಲ್ಲಿ ಹೊಡೆದಿದ್ದೆ ನಾನು. ಅದು 125 ನನ್ನ ಹತ್ರ ಇತ್ತು ಅದು ಹಳೇದು. ಅದರಲ್ಲಿ ನಾನು ನಮ್ಮೂರವ್ರು ಇನ್ನೊಬ್ಬ ಊಟಿ ಕೊಡೈಕೆನಾಲು ಇದು ಕೊಯಂಬತ್ತೂರ್ಗೆ ಹೋಗಿ ನೋಡ್ಕೊಂಡು ಬರ್ತಾ ಇದ್ದಿದ್ದು. ಕರೂರು ಲೆಫ್ಟ್ ಇದೆ, ಹೋಗ್ರಿ ಎರಡು. Madurai 130 kilometres, Madurai 130 kilometres. ಈಗ ಕರೂರು ಬಿಟ್ಟ ಮೇಲೆ ನೆಕ್ಸ್ಟ್ ಇರೋದು ಯಾವುದೋ ಗೊತ್ತಿಲ್ಲ, ಮಧುರೈನ ಅನ್ಕೊಂತೀನಿ ನಾನು. ಇದು ಟಚ್ ಹೋಗ್ಬಿಟ್ಟಿದೆ ನಂದು ಗ್ಲೌಸ್ದು, ಗ್ಲೌಸ್ ಅದು. 357 ಕಿಲೋಮೀಟರ್ಸ್ ಇದೆ. 6 o'clock ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದೆ. ನೋಡೋಣ ಬನ್ನಿ ಏನೇನಾಗುತ್ತೋ ಮುಂದೆ. ಫ್ಯೂಯಲ್ ಬೇರೆ 2 ಪಾಯಿಂಟ್ ಇದೆ, ಹಾಕ್ಸ್ಕೋಬೇಕು ಎಲ್ಲಾದ್ರೂ ಮುಂದೆ. Tiruchi, Dindigul, Kanyakumari 365, Kanyakumari 365, ಇದು 353. ಐವತ್ತೇರಕ್ಕೆ ಏನು ಅದು 10 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಅಷ್ಟೇನಾ? ನೋಡಬೇಕು. ಹೈವೇ ಮಾತ್ರ ಚಿಂದಿ ಇದೆ ಗುರು.
ಇದು ಯಾವ್ದು ನೋಡ್ರಿ ಗುರು, ರೋಡೆಲ್ಲ ಇದೇ ಇದೆ. ಮೇ ಬಿ ಇದು ವಿಂಡ್ ಶೀಲ್ಡೇ ಅನ್ಕೊತೀನಿ. ನೋಡಿ, ಒಂದು ರೋಡ್ ಫುಲ್ ಇದಕ್ಕೆ ಬೇಕು ಅನ್ಕೊತೀನಿ. ಏನಿದು ವಿಂಡ್ ಶೀಲ್ಡಾ? ಏನು ಗುರು ಇಷ್ಟೊಂದು ಟೈರ್ಗಳಿದೆ ಇದಕ್ಕೆ? ವಿಂಡ್ ಶೀಲ್ಡ್ ಅಲ್ಲ, ಏನು ಮಿಷಿನರಿ ಇರ್ಬೋದು ಮೋಸ್ಟ್ಲಿ ಇದು. ದೇವ್ರ ಗುರು ಡ್ರೈವರ್ ಮಾತ್ರ. ಯಾಕಂದ್ರೆ ಅಷ್ಟು ದೊಡ್ಡದನ್ನ ಎತ್ಕೊಂಡು ಹೋಗ್ತಾನಲ್ಲ ಗುರು. ಟರ್ನಿಂಗ್ ಮಾತ್ರ ಸತ್ತೋಗ್ತೀರ ಅದು ಓಡ್ಸೋಕ್ಕಾಗ್ದಿರ. ಟರ್ನಿಂಗಲ್ಲಿ ಮಾತ್ರ ಅದು ಸಖತ್ ಕಷ್ಟ ಅದು ಓಡಿಸೋದು. ಚಿಕ್ಕ ಚಿಕ್ಕ ಟರ್ನಿಂಗ್ ಅದಿದ್ರೆ ಅದು ಕಟ್ ಮಾಡೋದು ಸಖತ್ ಕಷ್ಟ ಇದೆ ಆಗ ಲಾರಿನ. ಎನ್ನ ಇದು ಸ್ವಾಮಿ, ವಾನ ಬರ್ತು ವಾನ. ಎನ್ನ ಸ್ವಾಮಿ ವಾನ ಬರ್ತು ವಾನ. KL Kerala ಗಾಡಿ. ಜಸ್ಟ್ ಈಗ ತಾನಿಲ್ಲ ಟೀ ಆಯಿತು. ಏನು ಗುರು ಮಳೆ ಸಡನ್ನಾಗಿ ಬಂದ್ಬಿಡ್ತು. ಗ್ಲೂಸಸ್ ಎಲ್ಲ ನೆಂದೋಗಿದೆ. ಅಲ್ಲಿ ಎಕ್ಕಿದ್ದೆ ಪೆಟ್ರೋಲ್ ಬಂಕ್ ಹತ್ರ, ಅದಕ್ಕೆಲ್ಲ ನೆಂದೋಗ್ಬಿಟ್ಟಿದೆ ಅದು ಫ್ಯೂಯಲ್ದು. ಅದಕ್ಕೆ ಇನ್ನೊಂದು ಇದೆಯಲ್ಲ ಗ್ಲೌಸಸ್ಸು, ಅದು ಹಾಕ್ಕೊಂಡು ಹೋಗ್ಬೇಕು ಈಗ. ಟೈಮ್ ಬಂದು ಈಗ 1 o'clock ಆಗ್ತಾಯಿದೆ, 1:30, 1:10 ಆಗ್ತಾಯಿದೆ. ನಾನು ಯಾವಾಗ ಸ್ಪೇರ್ ತೊಗೊಂಬಂದಿರ್ತೀನಿ. ಹಿಂಗಾಗುತ್ತೆ ಅಂತ ಗೊತ್ತು, ಮಳೆ ಬೀಳಲ್ಲ ಅಂತ ಗೊತ್ತಿತ್ತು, ಆದರೆ ಏನು ಮಾಡೋದು, ಬ್ಯಾಡ್ ಲಕ್, ಮಳೆ ಬಿದ್ದುಬಿಟ್ಟಿದೆ. ಇನ್ನೂ 288 ಇದೆ. ಟೈಮ್ ಬಂದು ಈಗ 1 o'clock ಆಗ್ತಾಯಿದೆ. ಎಲ್ಲ ತಮಿಳಲ್ಲಿ ಹಾಕೋರು ಬೋರ್ಡ್ ನೋಡಿ. ಕನ್ನಡದಲ್ಲಿ ಫಸ್ಟ್ ಇಂಗ್ಲೀಷಲ್ಲಿ ಹಾಕ್ಬಿಟ್ಟು ಆಮೇಲೆ ಕನ್ನಡದಾಗ ಹಾಕ್ತಾರೆ. ಇಲ್ಲಿ ನೋಡಿ ಓನ್ಲಿ ತಮಿಳ್ ಮಾತ್ರ ಹಾಕ್ತಾಯಿದ್ದಾರೆ. ಅಷ್ಟು ಭಾಷಾಭಿಮಾನಿ ಕಡೆ ಎಲ್ಲ, ತಮಿಳ್ನಾಡು ಕಡೆ ನೋಡಿ. ಒಂದು ಇಂಗ್ಲೀಷ್ ಬೋರ್ಡ್ ಕಾಣಿಸ್ತಾನೆ ಇಲ್ಲ ನನಗಂತೂ. ಆ ಮಳೆ ಸಡನ್ನಾಗಿ ಬಂದು ಸಡನ್ನಾಗಿ ಹೋಗ್ಬಿಡ್ದು ಗುರು. ಯಾರು ಒಂದು 5-6 ಕಿಲೋಮೀಟ್ರ್ ಬಿದ್ದಿದೆ ಅಷ್ಟೇ ಮಳೆ. ಸಡನ್ನಾಗಿ ಬಂತು, ಸಡನ್ನಾಗಿ ಹೋಯ್ತು ಅದು ಮಳೆ.
ಕ್ಯಾಮ್ರಾ ತೆಗ್ದಿಕ್ಕಿಲ್ಲ ಅಂದರೆ ಮಳೆಯಲ್ಲಿ ರೆಕಾರ್ಡ್ ಮಾಡಿದ್ರೆ ಯಾಕೆ ಸುಮ್ಮನೆ ಗುರು, 30-40 ಸಾವಿರ ಕೊಟ್ಟು ಹೋಗ್ಬಿಡುತ್ತೆ 5 ನಿಮಿಷ ರೆಕಾರ್ಡ್ ಮಾಡೋದಕ್ಕೆ. ಸುಮ್ಮನೆ ಬಿಚ್ಚಿಕ್ಬಿಟ್ಟಲ್ಲಿ. ಈಗ ಟೈಮ್ ಬಂದು 1:18 ಆಗಿದೆ. ಇನ್ನು ನಮ್ಮ ಡೆಸ್ಟಿನೇಷನ್ 258 ಕಿಲೋಮೀಟರ್ಸ್ ಇದೆ. ಮಾರ್ನಿಂಗ್ 6:30 7 o'clock ಅಂತ ಹೇಳ್ತಾ ಇದೆ, ನೋಡಬೇಕು. ನಾನು ಊಟ ಆದಮೇಲೆ ಅಲ್ಲೊಂದು ಮಳೆ ಹತ್ರ ನಿಲ್ಲಿಸಿದೆ, ಮಳೆ ಬಂದಿದ್ದಕ್ಕೆ. ಮತ್ತೆ ಇಲ್ಲೊಂದು ನೆಕ್ಸ್ಟ್ ಇನ್ನೊಂದು ಸ್ಟಾಪ್ ಹಾಕ್ಬಿಟ್ಟು ಹೋಗ್ತಾ ಇರೋದು. ಮಳೆ ಬಂದಿಲ್ಲ ಅಂದರೆ ನಾನು ಬಂದು ನೆಕ್ಸ್ಟ್ ಇಲ್ಲೇ ಆಗ್ತಾ ಇದ್ದಿದ್ದು ಸ್ಟಾಪು. ಮಳೆ ಬಂದಿದ್ರಕ್ಕ ಅಲ್ಲಿ ಸ್ವಲ್ಪ ನಿಲ್ಲಿಸಿದೆ. ಹೆಂಗೋ ಫ್ಯೂಯಲ್ ಹಾಕ್ಸ್ಬೇಕಾಗಿದ್ದಾವಲ್ಲ, ಫ್ಯೂಯಲ್ ಹಾಕ್ಸ್ದೆ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅಲ್ಲಿ ಸ್ವಲ್ಪ ತಿದ್ದೆ, ಆಮೇಲೆ ಡೈರೆಕ್ಟ್ ಹೊಡ್ಕೊಂಡ್ ಬಂದ್ಬಿಟ್ಟೆ ಇಲ್ಲಿಗೆ. ಮಧುರೈ ಎಷ್ಟು ಕಿಲೋಮೀಟರ್ ಇದೆ ಗುರು ಇನ್ನು ಇಲ್ಲಿಂದ? ಮಧುರೈ ದಾಟಿ ಹೋಗ್ಬೇಕು ನಾವು. ನಕ್ಕಂಪಟ್ಟಿನ ಈ ತಮಿಳಲ್ಲಿ ಹೆಸರುಗಳು ಓದೋದೇ ದೊಡ್ಡ ಕಷ್ಟ ಗುರು. ಟೈಮ್ ಬಂದು 1 ಗಂಟೆ ಆಗ್ತಾ ಇದೆ. ಬರೀ ಶಬರಿಮಲೆ ಬಸ್ಸುಗಳು ಗುರು ಈ ಕಡೆ, ಎಲ್ಲಿ ನೋಡಿದ್ರೆ ಅವೇ ಇದ್ದಾವೆ. ಒಂದು ಮಿನಿಮಮ್ ಇವಾಗ ಒಂದು 50-60 ಬಸ್ ಹೋಗಿದೆ ಶಬರಿಮಲೆಗೆ ಈ ಕಡೆಯಿಂದ. ನಾನು ನೋಡ್ದಂಗೆ, ನೋಡ್ದಿದ್ದಂಗೆ ಎಷ್ಟಾಯ್ತೋ ಗೊತ್ತಿಲ್ಲ. ರೈಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಇವತ್ತು, ಫುಲ್ ಅಡ್ವೆಂಚರಸ್ಸು. ಇನ್ನು ಹೋಗೋಷ್ಟ್ರಲ್ಲಿ ಏನೇನು ಬರುತ್ತೋ ಗೊತ್ತಿಲ್ಲ. ನಾನು ಹೇಳ್ದೆ ಗುರು, ಮಳೆ ಬರಬಾರ್ದು ಅಂದರೆ ಸಾಕು, ಅದೇ ಬರುತ್ತೆ ಮಳೆ. ಏನು ಮಾಡೋದು? ನಾನು ಆವಾಗಲೇ ಹೇಳ್ದೆ ಒಂದು 2 ಅವರ್ಸ್ ಬಿಫೋರು, ಮಳೆ ಮಾತ್ರ ಬರಬಾರ್ದಪ್ಪ, ಏನಾದರೂ ಬರಲಿ ಅಂತ. ಅದಕ್ಕನ್ ಮಳೆನೇ ಬಂದ್ಬಿಟ್ಟಿದೆ ಸಡನ್ನಾಗಿ. ಏನಿದು ಮೆಟ್ರೋನಾ? ಮೆಟ್ರೋನಾ ರೈಲ್ ಅದು? ಓ ಟ್ರೈನ್ ಗುರು, ಯಾವ್ದಿದು ಟ್ರೈನು? ನಾನು ಟ್ರೈನ್ ನೋಡಿದೆ, ನಾನು ಟ್ರೈನ್ ಹತ್ರ ಹೋಗ್ಬೇಕಾಗುತ್ತೆ ಇವಾಗ. ನಾನು ಬ್ರಿಡ್ಜ್ ಮೇಲೆ ಇರೋದು ನೋಡ್ಬಿಟ್ಟು ಮೆಟ್ರೋ ಏನಪ್ಪ ಇಷ್ಟೊತ್ತು 1 ಗಂಟೆಗೆ ಬಿಟ್ಬಿಟ್ಟಿದೆ ತಮಿಳ್ನಾಡಲ್ಲಿ ನಾನು.
ಕೊಡೈಕೆನಾಲ್, ಮಧುರೈ, ಕೊಡೈಕೆನಾಲ್ ರೈಟ್. ಕೊಡೈಕೆನಾಲ್ ಯಾರನ್ನ ಇದ್ರೆ ಹೋಗ್ರಿ. ಇವಾಗ ಸಖತ್ತಾಗಿರುತ್ತೆ ಕೊಡೈಕೆನಾಲ್ ಈ ಸೀಸನಲ್ಲಿ, ಫುಲ್ಲು ಫಾಗ್ ಇರುತ್ತೆ, ಮಂಜು ಬೀಳುತ್ತಾ ಇರುತ್ತೆ. ಮಧುರೈ 37, ತಿರುವೆಳಲ್ಲಿ 180ನಾ ಗೊತ್ತಿಲ್ಲ. ಆ ಹೆಸರುಗಳು ಓದೋದೇ ದೊಡ್ಡ ಕಷ್ಟ ಅಂತ ಹೇಳಿಲ್ಲ ಗುರು. ಬಿಗ್ ಬಾಸ್ ಸಮಯ ಈಗ 2 ಗಂಟೆ 6 ನಿಮಿಷಗಳು. ಇದು ಯಾವ ತುಕಾಲಿ ರೋಡ್ ಗುರು, ಎಷ್ಟು ದೂರ ಐತೆ ಹಿಂಗೆ ಗೊತ್ತಿಲ್ಲ. ಈ ರೋಡ್ಗಳಲ್ಲಿ ಸ್ವಲ್ಪ ಮಿಸ್ ಆದರೆ ಕೂಡ, ಹೈವೇಗಳು ಹತ್ಬಿಟ್ರೆ ಸ್ವಲ್ಪ ಮಿಸ್ ಆದರೆ ಕೂಡ ಬೇರೆ ಸಿಟಿಗೆ ಹೋಗ್ಬಿಡ್ತೀರಿ. ಈಗ ನಾನು ಜಸ್ಟ್ ಮಿಸ್ ಆಗ ನನ್ನ ಗೂಗಲ್ ತಾಯಿ ಲೆಫ್ಟ್ ತಗೊಂಡು ಹೋಗುವಪ್ಪ ಅಂತ ಹೇಳಿದ್ದಕ್ಕೆ ಬಂದಿದ್ದೆ. ಇಲ್ಲಾಂದರೆ ನಾನು ನೆಕ್ಸ್ಟ್ ಅಲ್ಲೆಲ್ಲ ಇದಕ್ಕೆ ಹೋಗ್ಬೇಕಾಗಿತ್ತು ಕನ್ಯಾಕುಮಾರಿಗೆ. ಎಷ್ಟು ದೂರ ಇದೆ ಗುರು ಇದು ರೋಡು, ದರಿದ್ರ ರೋಡು. ಹಿಂಗಿದ್ರೆ ಬೆಳಗ್ಗೆ 6 ಗಂಟೆಗಲ್ಲ 12 ಗಂಟೆ ಆಗೋದು ಹೋಗೋಷ್ಟೇ ನಾನು. ನನ್ನ ಮಕ್ಳು ಆಗೋರು ಇಲ್ಲ ರೋಡುಗಳಿದು. ಡಬ್ಬ ರೋಡ್ ಗುರು, ದೇವರಾಣೆ. ಈ ರೋಡಲ್ಲಿ ಬರ್ತೀನಿ ಅಂತ ಗೊತ್ತಿದ್ರೆ ಬರ್ತಾನೆ ಇದ್ದಿಲ್ಲ ಈ ಟ್ರಿಪ್ಪು. ಅಂಥ ಕಿತ್ತೋಗಿರೋ ರೋಡ್ ಇದೆ. ಇನ್ನೂ 143 ಕಿಲೋಮೀಟರ್ಸ್ ಇದೆ, ಅದು 3 ಅವರ್ಸ್ ತೋರಿಸ್ತಾ ಇದೆ. ಇದು NH 744 ಅಂತೆ ಕಿತ್ತೋಗಿರೋ ರೋಡ್ಗೆ. ಅಯ್ಯೋ ತೇರಿಕೆ, ಫುಲ್ಲು ಕಿತ್ತೋಗಿದೆ ಗುರು. ಇನ್ನೂ 70 ಕಿಲೋಮೀಟ್ರ್ ಇದರಲ್ಲಿ ಹೋಗ್ಬೇಕು, ಅದೇನೇನಾಗುತ್ತೋ ಗೊತ್ತಿಲ್ಲ. ಟೈಮ್ ಬಂದೀಗ 3:30 ಆಗಿದೆ ಗುರು. ಈ ಡಬ್ಬ ರೋಡಲ್ಲಿ ಎಲ್ಲಾದರೂ ಒಂದು ಅಂಗಡಿ ಆದರೂ ಸಿಗುತ್ತಾ ಅಂತ ನೋಡ್ತಾ ಇದ್ದೇನೆ ಆವಾಗಲಿಂದ. ನೋಡಿ ಹೆಂಗಿದೆ ಗೊತ್ತಾ ಈ ರೋಡು, ಡೇಂಜರಸ್ ಅಂದರೆ ಸಾಕ ಡೇಂಜರ್. ನೈಟಲ್ಲಿ ಮಾತ್ರ ನೋಡ್ತೀನಿ ಬನ್ನಿ ನಿಮಗೆ ಮುಂದೆ ಹೆಂಗಿದೆ ಅಂತ. ಹಳ್ಳಗಳು ನೋಡಿ ಎಲ್ಲೆಲ್ಲೋ ಇದೆ. ಈ ಲೈಟ್ಗಳಿಲ್ಲ ಅಂದರೆ ನಿಜ ಅಂದರೆ ನಿಜ 20ರಾಗ ಬರಬೇಕಾಗಿತ್ತು ನಾನು. ಅಯ್ಯೋ ಇದಕ್ಕೆ ಲೈಟ್ಗಳು ಹಾಕ್ಸಿದ್ದಕ್ಕೂ ಸಾರ್ಥಕ ಆಯ್ತು ಗುರು ಇವತ್ತು. ಮುಂದೆ ನೋಡ್ಸಿದ್ ಬನ್ನಿ ರೋಡ್ಗಳು ಹೆಂಗಿದೆ ಅಂತ. ಹ್ಞೂ, next time ಮಾತ್ರ ಬರಲ್ಲ ಗುರು ನಾನು ಈ ರೋಡಲ್ಲಿ. ಬೇಕಾದ್ರೆ ಲಾಂಗ್ ಆದರೂ ಪರವಾಗಿಲ್ಲ ನೋಡಿ, ಬೇರೆ ರೋಡ್ ನೋಡ್ಕೊಂಬಿಡ್ತೀನಿ ನಾನು. ಮಾರ್ನಿಂಗಲ್ಲಿ ಹೋಗಿ ಫ್ರೆಶ್ಶಾಗಿ ಟಿಫನ್ ತಿಂದು 10 o'clock open ಆಗುತ್ತೆ ಅನ್ಕೊತೀನಿ. ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ರಿಟರ್ನ್ ಆಗೋದೆ. ಬರೋವಾಗ ಮಾತ್ರ ಈ ರೋಡಲ್ಲಿ ಬರಲ್ಲ ಗುರು ನಾನು. ನೋಡ್ತೀನಿ ಯಾವ್ದಾದ್ರು ಆಲ್ಟರ್ನೇಟಿವ್ ರೂಟು. ದೊಡ್ಡದಾದ್ರೂ ಪರವಾಗಿಲ್ಲ, ಲಾಂಗ್ ಆದರೂ ಪರವಾಗಿಲ್ಲ, ದೊಡ್ಡದಂತ ಇದ್ದೀನಿ, ಲಾಂಗ್ ಆದರೂ ಪರವಾಗಿಲ್ಲ, ಆ ರೋಡಲ್ಲಿ ಬಂದ್ಬಿಡ್ತೀನಿ ನಾನು. ಯಾವ ಅನ್ಬೇಕು ನಮ್ಮನೆ ಈ ರೋಡಲ್ಲಿ ಒನ್ ವೇ ಕೊಟ್ಬಿಟ್ಟು ನನ್ನ ಮಕ್ಳು ಆಪೋಸಿಟ್ಗಳು ಎರ್ರೆ ಬಿರ್ರೆ ಬರ್ತಾ ಇರ್ತಾರೆ. ಲಾಂಗ್ ಆದರೂ ಪರವಾಗಿಲ್ಲ, ಸೇಫ್ಟಿ ಇರ್ಬೇಕು ಗುರು ನನಗೆ ಫಸ್ಟು. ಈ ರೋಡಲ್ಲಿ ಬಂದುಬಿಟ್ರೆ ಹೊಗೆನೇ ನಿಜ. ಈ ರೋಡಲ್ಲಿ ನಾನು ಅವಾಗಿಂದ ಎರಡೇ ಗಾಡಿ ನೋಡಿದ್ದಷ್ಟೇ, ಟೂ ವೀಲರ್ಸು ಎರಡೋ ಮೂರೋ ಗಾಡಿ, ಇದೆಲ್ಲ ಲಾರಿಗಳೇ. ಲಾರಿಗಳು ಬಂದರೆ ಇನ್ನು ಹೆಂಗಿರ್ತದೆ ಹೇಳಿ ರೋಡು. ಇನ್ನೇ ಇದೇ ರೋಡಲ್ಲಿ 67 ಕಿಲೋಮೀಟ್ರು. ಥೋ ತೇರಿಕೆ ಹೋಗಪ್ಪ. ಈ ಕಡೆ ಎಲ್ಲ ನಮ್ಮ ಕರ್ನಾಟಕ ಗಾಡಿ ಬರಲ್ವೇನೋ ಗುರು, ಬಸ್ಸಸ್ಸು. ಕಾರಾಗಳು ಮಾತ್ರ ನೋಡ್ತಾ ಇದ್ದೆ ಅಷ್ಟೇ, ಬಸ್ಸುಗಳು ಬರ್ತಾವಿಲ್ಲ ಗೊತ್ತಿಲ್ಲ ಇರೋ ಕಡೆ ಎಲ್ಲ. ಏನಕ್ಕೆ ಬರ್ತಾವೆ ರೋಡ್ಗಳು ಹೆಂಗಿದ್ರೆ. ನಾನು ಕೊಡಲ್ಲ ಡಿಮಾಂಡ್ ಡಿಪ್ಪು ಗುರು, ನಾನು ಆಫ್ ಮಾಡಿದ್ರೆ ಅಷ್ಟೇ, ನಾನು ಮೇಲಕ್ಕೆ ಹೋಗ್ಬೇಕಾಗುತ್ತೆ. ಯಾವ್ದು ಗುರು ಸ್ವಿಮ್ಮಿಂಗ್ ಪೂಲ್ ಇದು? ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಬಸ್ಸು ನೋಡಿ ಯಾವಾಗಲೂ ಆಟ ಆಡಿಸ್ತಾವನಪ್ಪ. ಫಸ್ಟು
6.5 hours later.
Just ಈಗ ತಾನೇ ಇಲ್ಲೊಂದು ಬ್ರೇಕ್ ಆಯಿತು. ಇವತ್ತು ಈ ರೈಡಲ್ಲಿ ಎಷ್ಟು ಟೀಗಳು ಕುಡ್ದಿದ್ದೀನಿ ಲೆಕ್ಕನೇ ಇಲ್ಲ, ಗೊತ್ತಿಲ್ಲ. ಸಖತ್ ಟೀಗಳು ಕುಡ್ದಿದ್ದೀನಿ. ಒಂದು 20 ಮಿನಿಟ್ಸ್ ಕೂತ್ಕೊಂಡು ಟೀಕಾ ಎಲ್ಲ ಉರಿ ಬಂದ್ಬಿಟ್ಟೈತೆ ಗುರು. ಓಡಿಸಿ ಓಡಿಸಿ ಇನ್ನು 128 ಕಿಲೋಮೀಟರ್ಸ್ ಇದೆ. ಟೈಮ್ ಬಂದೀಗ ಎಷ್ಟು? ಒಂದು ಸೆಕೆಂಡು, ಗೋಪ್ರೋ ಚಾರ್ಜ್ ಹಾಕೋಣ. ಹಿಂಗೆ ಗಾಡಿಯಲ್ಲೆಲ್ಲ ಹಾಕ್ತೀವಿ ನಾವು, ಹಿಂಗೆ ಹಾಕೋದು, ಜೋಬಲ್ಲಿ ಇಕ್ಕೊಳೋದು ಅಷ್ಟೆ. ಅವಾಗವಾಗ ನೋಡ್ತಾ ಇರ್ಬೇಕು ಚಾರ್ಜ್ ಆಗ್ತಾಯಿದೆ ಇಲ್ಲಿ ಅಂತ. ಏನು ಗುರು ಎಲ್ಲ ತಮಿಳಲ್ಲೇ ಬರ್ದವ್ರೆ. ಟೈಮ್ ಬಂದು 5 ಗಂಟೆ ಆಗ್ತಾಯಿದೆ ಗುರು. ಇನ್ನೂ 128 ಕಿಲೋಮೀಟರ್ಸ್ ಇದೆ. ಓಪನ್ ಆಗೋದು ಹೆಂಗೋ 10 ಗಂಟೆಗಲ್ಲ, ಅದಕ್ಕೆ ಸ್ವಲ್ಪ ಮೆಲ್ಲಿಗೆ ರಿಲ್ಯಾಕ್ಸ್ ಆಗಿ ಹೋಗೋಣ. ತಿಕ ಎಲ್ಲ ಉರಿ ಗುರು, ಓಡಿಸಿ ಓಡಿಸಿ. ಅದಕ್ಕೆ ಸ್ವಲ್ಪ ಇಲ್ಲೇ ಕೂತ್ಕೊಂಡಿದ್ದೆ. ಅದು ಬೇರೆ ಈ ರೋಡು ಸಖತ್ತಾಗಿದೆ, ಯಾಕೆ ಹೇಳ್ತೀರಾ? ನ್ಯಾಷ್ನಲ್ಲು ಹೈವೇ ಅಂತ ಇದು 477. ನಮ್ಮೂರು ರೋಡೇ ಬೆಸ್ಟು ಗುರು ಈ ರೋಡ್ಗಿನ್ನ, ಆ ಥರ ಇದೆ ರೋಡು. ಹಾಂ, ಮೆಲ್ಲಿಗೆ ಹೋಗ್ತಾ ಇರಬೇಕು ಗುರು, ಇಲ್ಲಾಂದರೆ ಅಷ್ಟೇ. ಮೇ ಬಿ ಅಲ್ಲಿಗೆ ಹೋಗೋಷ್ಟರಲ್ಲಿ ಅಲ್ಲಿ 3 ಅವರ್ಸ್ ತೋರಿಸ್ತಾ ಇದೆ. ನಾನು ಇಲ್ಲಿಂದ 5 ಗಂಟೆ ಅಂದರೆ 6, 7, 8, 8 ಗಂಟೆ ಆಗ್ಬೋದು. ಯಾಕಂದರೆ ರೋಡ್ ಆ ಥರ ಇದೆ ಗುರು, ಅಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಈ ಕಡೆ ತಮಿಳ್ನಾಡು ಕಡೆ ಟೀಗ್ಲ ಮಾತ್ರ ಸಖತ್ತಾಗಿರುತ್ತೆ ಗುರು. ಅದು ಎಷ್ಟು ಕೊಡ್ತಾರೆ ಅಂದರೆ ಒಂದು ಮೊಗ್ಗಷ್ಟು ಕೊಡ್ತಾರೆ 10 ರೂಪಾಯಿಗೆ ಟೀಗೆ. ನಮ್ಮೂರ ಕಡೆ ಎಲ್ಲ 10 ರೂಪಾಯಿ ಟೀ ಕೊಡು ಅಂದರೆ ಒಂದು ಒಳ್ಳೆ ಈ ಮಕ್ಕಳಿಗೆ ಇದ್ರಲ್ಲಿ ಹಾಕ್ತಾರಲ್ಲ, ಟ್ಯಾನಿಕೆಲ್ಲ ಹಾಕ್ತಾರಲ್ಲಪ್ಪ, ಆ ಥರ ಅಷ್ಟರಲ್ಲಿ ಅಷ್ಟಿರುತ್ತೆ ಅಷ್ಟೇ.
ಯಾರು ಗುರು ಇವರು? ರೋಡಲ್ಲೆಲ್ಲ ಆವಾಗ್ಲಾಟ ಆಡಿಸ್ತಾನೆ ಎಕ್ಸೆಲಲ್ಲಿ. ಎಲ್ಲ ಮಾಡಬಾರ್ದು ಮಗು. ನಾನೇ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ, ಅವ್ನು ನೋಡು ರೋಡಲ್ಲೆಲ್ಲ ಆವಾಗ್ಲಾಟ ಆಡಿಸ್ತಾ ಇದ್ದಾನೆ. ಅಲ್ಲಿ ಟೀ ಅಂಗಡಿ ಅವ್ರನ್ನ ಕೇಳಿದರೆ ರೋಡೆಲ್ಲ ಇದೇ ಥರ ಇರುತ್ತೆ ಅಂದರೆ, ಹ್ಞೂ ಅಚ್ಚ ಏ ಹಿಂದಿಯಲ್ಲಿ ಏನೋ ನಲ್ಲ ಇರ್ಕು ನಲ್ಲ ಇರ್ಕು ಅಂತಾನೆ. ಅಯ್ಯ ನೀ ನಲ್ಲ ಇರ್ಕು ಅಂತ ನನಗೇನು ಬರುತ್ತೆ ಗುರು ತಮಿಳು, ಅಷ್ಟು ಅಷ್ಟು ಬರುತ್ತೆ ಅಷ್ಟೇ. ಅವ್ನು ನಲ್ಲ ಇರ್ಕೋ ಅದೇನಾರು ಹೇಳ್ದಪ್ಪ ತಮಿಳಲ್ಲಿ, ನನಗಂತೂ ಅರ್ಥನೇ ಆಗಿಲ್ಲ ಗುರು. ನೀನು ಹೇಳೋದು ಒಂದೇ, ನಾನು ಕೇಳೋದು ಒಂದೇ, ಸುಮ್ಮನೆ ಇರೋಪ್ಪ ಅಂತ ಹೇಳ್ಬಿಟ್ಟು ಶಿಸ್ತಾಗಿ ಒಟ್ಟಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಕೊಡ್ರು. ಅಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು ಆಗಲೇ, ನೋಡಬೇಕಾಗಿತ್ತು ನೀವು, ರೆಕಾರ್ಡ್ ಮಾಡಿಲ್ಲ. ಸ್ಪೆಂಡರ್ ಅವ್ರಿಗೆ ಇದು ಶಬರಿಮಲೆಯಿಂದ ಬರ್ತಾ ಇರೋ TT ಗಾಡಿ ಹೊಡೆದಿತ್ತು, ಅದೇ ಚಿಂದಿ ಚಿಂದಿ ಆಗಿಬಿಟ್ಟಿತ್ತು ಗುರು. ನಾನು ಅಂದ್ಕೊಂಡು ಏನಪ್ಪ ಈ ರೋಡಲ್ಲಿ ಇನ್ನೂ ಒಂದು ಆಕ್ಸಿಡೆಂಟ್ ಆಗಿಲ್ಲ, ಇಷ್ಟು ಚೆನ್ನಾಗಿರೋ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿಲ್ಲ ಅಂದರೆ ಹೆಂಗೆ ಅಂದ್ಕೊಂಡಿದ್ದೆ. ಅಂದ್ಕೊಂಡಿದ್ದ ತಕ್ಷಣ ಆಗ್ಬಿಟ್ಟಿತ್ತು ಅಲ್ಲಿ. ಹಾಗಂತ ನಾನು ಬೈಬೇಡ್ರಪ್ಪ, ನಾನು ಸುಮ್ಮನೆ ಅಂದ್ಕೊಂಡಿದ್ದು.